ಸುರತ್ಕಲ್ ಬಂಟರ ಸಂಘ ರಿಜಿಸ್ಟರ್ಡ್ ಬಂಟರ ಸಂಘದ ಮಹಿಳಾ ವೇದಿಕೆ ವತಿಯಿಂದ ಸುರತ್ಕಲ್ ಬಂಟರ ಭವನದಲ್ಲಿ ಆಟಿದ ಪೊರ್ಲು ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ವೇದಿಕೆಯನ್ನ ದನಗಳನ್ನ ಕಟ್ಟಲಾಗಿರುವ ಸಾಂಪ್ರದಾಯಿಕ ಹಟ್ಟಿಯ ಸ್ವರೂಪದಲ್ಲಿ ನಿರ್ಮಿಸಲಾಗಿತ್ತು. ಭತ್ತದ ಪೈರು ಹೊಡೆಯುವ ಪಡಿ ಮಂಚಕ್ಕೆ ಪೊಲಿ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಪುರುಷರಿಗೆ ತೆಂಗಿನಕಾಯಿ ಕಟ್ಟುವುದು, ಮುಂಡಾಸು ಕಟ್ಟುವುದು, ಮಹಿಳೆಯರಿಗೆ ಹಿಡಿಸೂಡಿ ತಯಾರಿ, ಮಡಲು ಹಣೆಯುವ ಸ್ಪರ್ಧೆ, ಸಂಘದ ಮಹಿಳಾ ಸದಸ್ಯರು ಮಕ್ಕಳಿಂದ ಗ್ರಾಮವಾರು ಜಾನಪದ ನೃತ್ಯ ರೂಪಕ ನಡೆಯಿತು. ಆಟಿ ತಿಂಗಳ ನಾನಾ ಖಾದ್ಯಗಳಿದ್ದ ಅಡುಗೆಯನ್ನ ಸಭಿಕರಿಗೆ ಬಡಿಸಲಾಯಿತು. ಸಭಾ ಕಾರ್ಯಕ್ರಮದಲ್ಲಿ ಮೊಂಟೆಪದವು ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ವೈಸ್ ಪ್ರಿನ್ಸಿಪಾಲ್ ಡಾಕ್ಟರ್ ಮಂಜುಳಾ ಶೆಟ್ಟಿ ದಿಕ್ಸೂಚಿ ಭಾಷಣವನ್ನ ಮಾಡಿದ್ರು. ಸುರತ್ಕಲ್ ಬಂಟರ ಸಂಘ ಅಧ್ಯಕ್ಷ ಜಗನ್ನಾಥ ಶೆಟ್ಟಿ ಬಾಳ ಅಧ್ಯಕ್ಷತೆಯನ್ನು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಬಂಟರ ಯಾನೆ ನಾಡವರ ಮಾತೃ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯ ರವಿರಾಜ್ ಶೆಟ್ಟಿ ನಿಟ್ಟೆಗುತ್ತು ಸೇರಿದಂತೆ ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ದಾರೆ.
ಪುಳಿ ಕೂಟುದು ಮುನ್ನೂದು ಬಗೆ, ಅಳೆ ಕೂಟುದು ಆಜಿನೋದು ಬಗೆ, ಅಂಚನೆ ಪೇರಡು ಉಂಡೆರು ಅಲೆಟು ಕೈದೆಕ್ಕೇರು ಇಂಚಿತ್ತಿನ ಮಾತ ಉಲ್ಲೇಖಲು. ಒಂದು ಮಾತ ತುಳುನಾಡುದ ಸಮೃದ್ಧಿದ ಬಗೆಟ್ ನಂಕ ತಿಕ್ಕು ನಂಚಿನ ಸಂಗತಿಲು. ಅಂಚನೆ ಪಿದೈ ದೇಶರ್ದು ನಮ್ಮ ತುಳುನಾಡಿಗೆ ಬತ್ತಿನಂಚಿನ ಪ್ರವಾಸಿಗೇರು ಪಿಯಾತ್ರೋ ದೆಲ್ಲವೆಲ್ಲೆ, ಇಬ್ನ ಬತೂತ, ಬಾರ್ಬೋಸ ಮುಕುಲ್ ಮಾತ ಬರೆದು ದೀತೆರು ತುಳುನಾಡು ಪಂಡ ಭಾರಿ ಸಮೃದ್ಧಿ, ಭಾರಿ ಪೊರ್ಲು ಒಂದು. ಅಪಗಂಡ ಈತ ಮಾತ ಸಮೃದ್ಧಿದ ಪೊರ್ಲುದ ಫಲವಂತಿಕೆದ ತುಳುನಾಡು ಮುಲ್ಪ ನಮ ಆಟಿ ಪಂಡ ಬಂಗ, ಆಟಿ ಪಂಡ ತತ್ವಾರ, ಆಟಿಂದಂಡ ಬಂಜಿಗಿಜ್ಜಾಂದಿನಂಚಿನ ಪೊರ್ತು ಇಂಚಿತ್ತಿನ ವಿಷಯಲೇನು ನಮ್ಮ ತೆರಿ ತೆರಿಯೊನ್ರೆ ತೆರಿಪಾಯರೆ ಮನನ ಮಲ್ತೊನ್ಯರೆ ನೆಂಪು ಮಲ್ತೊನ್ಯರೆ ಬೋಡಾದ ಮಲ್ತೊಂದಿಪ್ಪುನ ಈ ಆಟಿದ ಕೂಟ, ಆಟಿದ ಪೊಲಬು. ಈ ಸಮೃದ್ಧಿ ಪನ್ಪುನವು ತುಳುನಾಡು ಪತ್ತೊಂಜಿ ತಿಂಗೊಲು ಇತ್ತಂಡ ಆಟಿ ಪನ್ಪುನ ಒಂಜಿ ತಿಂಗೊಲುಡು ಮಾತ್ರ ದಾಯ ತತ್ವಾರ ಪನ್ಪಿನ ಒಂಜಿ ಪ್ರಶ್ನೆ ಬಹುಶಃ ನಂಕ ಮಾತೆರೆಗ್ ಬರ್ಪುಂಡು. ನಮ್ಮ ಹೊಸ ಕಾಲದ ಜೋಕುಲಂತೂ ಕೇಂದೇ ಕೇನ್ವೇರ್.